ಎಲ್ಲಕ್ಕಿಂತ ಉತ್ತಮವಾದ ದಾರಿ ಅಂದರೆ ನನಗೆ ಗೊತ್ತಿರೋ ಸಬ್ಜೆಕ್ಟಿನ ಹೊರತಾಗಿ ನಾನು ಬೇರೆ ಏನನ್ನು ಮಾತಾಡೋದಿಲ್ಲ ಅಂತ ತೀರ್ಮಾನಿಸ್ಬಿಡಿ. ಸುಮ್ಮನೆ ಎಲ್ಲ ವಿಷಯಗಳಿಗೂ ತಲೆ ಹಾಕೋದು ತಪ್ಪುತ್ತೆ. ಇಬ್ಬರು ಸೈಂಟಿಸ್ಟ್ಗಳು ತಮ್ಮ ಪ್ರಯೋಗಗಳ ಬಗ್ಗೆ ಮಾತಾಡುವಾಗ ಅದಕ್ಕೆ ಸಂಬಂಧವೇ ಇಲ್ಲದ ನಾವು ಹೇಗೆ ತೆಪ್ಪಕ್ಕೆ ಕೂತು ನಮಗೆ ಅರ್ಥ ಆಗೋದೇನಾದರೂ ಇದ್ರೆ ಅರ್ಥ ಮಾಡ್ಕೋತೀವೋ ಹಾಗೆ ನಮ್ಮದಲ್ಲದ ಸಬ್ಜೆಕ್ಟನ್ನು ಯಾರಾದರೂ ಮಾತಾಡ್ತಾ ಇದ್ರೆ ಆಗ ತೆಪ್ಪಗಿರೋದನ್ನು ರೂಢಿ ಮಾಡ್ಕೋಬೇಕು. ಎರಡನೇದಾಗಿ ಜನರಲ್ ಟಾಪಿಕ್ಗಳ ಬಗ್ಗೆ ಮಾತಾಡೋದಿಲ್ಲ ಅಂತ ತೀರ್ಮಾನಿಸಬೇಕು. ಇವತ್ತು ತುಂಬ ಬಿಸಿಲು ಕಣ್ರಿ ಅಂತ ಯಾರಾದರೂ ಅಂದ ಕೂಡಲೇ ಹೈದರಾಬಾದಲ್ಲಿ ಹೆಂಗಿರುತ್ತೆ ಗೊತ್ತಾ ಬಿಸಿಲು ಅಂತ ಶುರು ಮಾಡಬಾರ್ದು. ನಾವು ಹವಾಮಾನ ತಜ್ಞರಲ್ಲ. ಬಿಸಿಲಿನ ಬಗ್ಗೆ ಮಾತಾಡಿ ಸದ್ಯಕ್ಕೆ ಆಗಬೇಕಾದಂಥದ್ದು ಏನೂ ಇಲ್ಲ, ಸುಮ್ಮನೆ ಇದ್ದು ಬಿಡೋಣ ಅಂತ ತೀರ್ಮಾನಿಸಿ ಮೌನ ವಹಿಸಬೇಕು. ಮೂರನೇದಾಗಿ ನನ್ನ ಬಗ್ಗೆ ನಾನು ಮಾತಾಡೋದಿಲ್ಲ ಅಂತ ನಿರ್ಧರಿಸಬೇಕು. ಅಕಸ್ಮಾತ್ ಮಾತಾಡಿದ್ರೂ ಅವಶ್ಯಕತೆ ಇದ್ದಷ್ಟೇ ಮಾತಾಡಬೇಕು. ಪರಿಚಯ ಹೇಳ್ಕೊಳ್ಳೋದು, ವೈದ್ಯರಲ್ಲಿಗೆ ಹೋದಾಗ ದೇಹದ ಕಷ್ಟ ಹೇಳ್ಕೊಳ್ಳೋದು, ಇಂಥದ್ದನ್ನು ಹೊರತುಪಡಿಸಿ ಮತ್ತೆಲ್ಲೂ ಕೂಡ ನಮ್ಮ ಬಗ್ಗೆ ನಾವು ಮಾತಾಡೋಕ್ಕೆ ಮುಂದಾಗಬಾರದು. ನಾಲ್ಕನೇದಾಗಿ, ಈಗಾಗಲೇ ಈ ವಿಷಯದ ಬಗ್ಗೆ ಮಾತಾಡಿದ್ದೀನ, ಈ ಜೋಕ್ ಹೇಳಿದ್ದೀನ, ಈ ಸಲಹೆ ಕೊಟ್ಟಿದ್ದೀನ, ಹೇಳಬೇಕಾದನ್ನ ಹೇಳಿ ಮುಗಿಸಿದಿನ, ಈ ಪ್ರಶ್ನೆಗಳನ್ನು ಪದೇ ಪದೇ ಕೇಳ್ಕೊತಾ ಇರಬೇಕು. ಒಂದು ಸಲ ಆಡಿದ ಮಾತನ್ನ ಇನ್ನೊಂದು ಸಲ ಆಡೋದಿಲ್ಲ ಅಂತ ಹಲ್ಲು ಕಚ್ಕೊಂಡು ಸುಮ್ಮನಾಗಬೇಕು.